ಸ್ನೇಹಿತರೆ, ನೀವೇನಾದ್ರೂ ರೈತರು ಆಗಿದ್ರೆ ಈ ವಿಡಿಯೋ ನೋಡಿ ನೀವು ಕೊನೆಯವರೆಗೂ ಕೇಳಬೇಕಾದ್ದೆ. ಯಾಕೆಂದ್ರೆ ಇದು ನಿಮ್ಮ ಬೆಳೆ, ನಿಮ್ಮ ನಷ್ಟ ಮತ್ತು ನಿಮ್ಮ ಖಾತೆಗೆ ಬರಬೇಕಾದ ಹಣದ ಬಗ್ಗೆ. ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ರೈತರು ಕೇಳ್ತಿದ್ದಾರೆ, ಸರ್, ನಮಗಿನ್ನೂ ಬೆಳೆಹಾನಿ ಪರಿಹಾರ ಹಣ ಬಂದಿಲ್ಲ ಅಂತ. ಇವತ್ತಿನ ಈ ವಿಡಿಯೋದಲ್ಲಿ ಹಣ ಯಾರಿಗೆ ಬಂದಿದೆ, ಯಾರಿಗೆ ಇನ್ನೂ ಬಂದಿಲ್ಲ, ಯಾವ ಜಿಲ್ಲೆಗಳ ರೈತರಿಗೆ ಈ ಸಮಸ್ಯೆ ಇದೆ, ಹಣ ಬರದಿದ್ರೆ ಏನ್ ಮಾಡಬೇಕು, ಎಲ್ಲವನ್ನೂ ಸರಳವಾಗಿ ಹೇಳ್ತೀನಿ. ಸರ್ಕಾರದ ಮಾಹಿತಿ. ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ ಈಗಾಗಲೇ ಸ್ಪಷ್ಟ ಮಾಹಿತಿ ಬಂದಿದೆ. ಕಂದಾಯ ಇಲಾಖೆ ಸಚಿವರಾದ ಬೈರಾಗೌಡ ಸರ್ ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಇವರಿಬ್ಬರೂ ನೀಡಿರುವ ಮಾಹಿತಿ ಪ್ರಕಾರ ಮುಂಗಾರು ಹಂಗಾಮಿನಲ್ಲಿ ಭಾರಿ ಮಳೆ, ಪ್ರವಾಹ, ಬೆಳೆ ನಾಶ ಈ ಎಲ್ಲಾ ಕಾರಣಗಳಿಂದಾಗಿ ರೈತರಿಗೆ ಆಗಿರುವ ನಷ್ಟಕ್ಕೆ ಬೆಳೆಹಾನಿ ಪರಿಹಾರ ಹಣವನ್ನು ನೇರವಾಗಿ ರೈತರ ಖಾತೆಗೆ ಜಮಾ ಮಾಡಲಾಗ್ತಾ ಇದೆ. ಇದು ಯಾವುದೇ ದಳ್ಳಾಳಿ ಮೂಲಕ ಅಲ್ಲ, ಇದು ಯಾವುದೇ ಅರ್ಜಿ ಹೊಸದಾಗಿ ಹಾಕಬೇಕಾದ ವಿಷಯವೂ ಅಲ್ಲ. ನೇರವಾಗಿ ಡಿಬಿಟಿ ಮೂಲಕ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ. ಹಣ ಎಲ್ಲರಿಗೂ ಬಂದಿಲ್ಲ ಏಕೆ? ಆದ್ರೆ ಸ್ನೇಹಿತರೆ, ಇಲ್ಲೇ ಒಂದು ದೊಡ್ಡ ಪ್ರಶ್ನೆ ಬರುತ್ತೆ. ಹಾಗಿದ್ರೆ ನಮಗ್ಯಾಕೆ ಇನ್ನೂ ಹಣ ಬಂದಿಲ್ಲ? ಇದಕ್ಕೆ ಕಾರಣ ಏನು ಅಂದ್ರೆ, ಕೆಲ ರೈತರ ಜಮೀನು ದಾಖಲೆಗಳಲ್ಲಿ ಸಮಸ್ಯೆ, ಬೆಳೆ ನಾಶದ ವರದಿ ಅಪ್ಡೇಟ್ ಆಗದಿರುವುದು, ಬ್ಯಾಂಕ್ ಅಕೌಂಟ್ ಆಧಾರ್ ಲಿಂಕ್ ಆಗದಿರುವುದು, ಜಿಲ್ಲಾವಾರು ಹಂತ ಹಂತವಾಗಿ ಹಣ ಬಿಡುಗಡೆ ಆಗ್ತಿರುವುದು. ಅದರಲ್ಲೂ ಮೊದಲ ಹಂತದಲ್ಲಿ ಕೆಲವು ಜಿಲ್ಲೆಗಳಿಗೆ ಮಾತ್ರ ಹಣ ಬಿಡುಗಡೆಯಾಗಿದೆ. ಮೊದಲ ಪಟ್ಟಿಯಲ್ಲಿರುವ ಜಿಲ್ಲೆಗಳು. ಸ್ನೇಹಿತ ರೈತ ಬಾಂಧವರೇ, ಈಗ ನಾನ್ ಹೇಳೋದು ಬಹಳ ಮುಖ್ಯ, ದಯವಿಟ್ಟು ಗಮನವಿಟ್ಟು ಕೇಳಿ. ಮೊದಲನೇ ಪಟ್ಟಿಯಲ್ಲಿರುವ ಜಿಲ್ಲೆಗಳು ಯಾವುವು ಅಂದ್ರೆ ಚಾಮರಾಜನಗರ ಜಿಲ್ಲೆ, ಉಡುಪಿ ಜಿಲ್ಲೆ, ಮಂಡ್ಯ ಜಿಲ್ಲೆ, ಹಾವೇರಿ ಜಿಲ್ಲೆ, ಕೋಲಾರ ಜಿಲ್ಲೆ, ಬಳ್ಳಾರಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಬೆಂಗಳೂರು ಗ್ರಾಮಾಂತರ, ಬೆಳಗಾವಿ, ಗದಗ್, ಧಾರವಾಡ, ದಾವಣಗೆರೆ, ರಾಯಚೂರು, ಯಾದಗಿರಿ, ಜೈಪುರ, ಗುಲ್ಬರ್ಗ, ಬೀದರ್. ಈ ಎಲ್ಲಾ ಜಿಲ್ಲೆಗಳು ಬೆಳೆಹಾನಿ ಪರಿಹಾರದ ಮೊದಲ ಹಂತದ ಪಟ್ಟಿಯಲ್ಲಿ ಸೇರಿವೆ. ಈ ಜಿಲ್ಲೆಗಳಲ್ಲಿರುವ ಬಹುತೇಕ ರೈತರ ಖಾತೆಗೆ ಈಗಾಗಲೇ ಹಣ ಜಮಾ ಆಗಿದೆ ಅಥವಾ ಮುಂದಿನ ಕೆಲವು ದಿನಗಳಲ್ಲಿ ಜಮಾ ಆಗಲಿದೆ. ಹಣ ಎಷ್ಟು ಬರುತ್ತೆ? ಸ್ನೇಹಿತರೆ, ಹಣ ಎಲ್ಲರಿಗೂ ಒಂದೇ ರೀತಿ ಬರಲ್ಲ. ನಿಮ್ಮ ಜಮೀನಿನ ವಿಸ್ತೀರ್ಣ, ಯಾವ ಬೆಳೆ ನಾಶವಾಗಿದೆ, ಎಷ್ಟು ಪ್ರಮಾಣದಲ್ಲಿ ಬೆಳೆ ಹಾನಿಯಾಗಿದೆ, ಈ ಎಲ್ಲದರ ಆಧಾರದ ಮೇಲೆ ಪ್ರತಿ ರೈತನಿಗೂ ಬೇರೆ ಬೇರೆ ಮೊತ್ತ ಜಮಾ ಆಗುತ್ತೆ. ಇದು ಸರ್ಕಾರದ ನಿಯಮ ಪ್ರಕಾರವೇ ಆಗಿರುತ್ತೆ.
ಹಣ ಬಂದಿಲ್ಲ ಅಂದ್ರೆ ಏನ್ ಮಾಡಬೇಕು? ಇಲ್ಲಿ ಬಹಳ ಮುಖ್ಯವಾದ ವಿಷಯ. ನಿಮ್ಮ ಜಿಲ್ಲೆ ಮೇಲಿನ ಪಟ್ಟಿಯಲ್ಲಿ ಇದ್ದು ಇನ್ನೂ ಹಣ ಬಂದಿಲ್ಲ ಅಂದ್ರೆ ನಿಮ್ಮ ಗ್ರಾಮ ಲೆಕ್ಕಿಗರನ್ನು, ವಿಎ ನ ಭೇಟಿ ಮಾಡಿ. ತಾಲೂಕು ಕಚೇರಿಯಲ್ಲಿ ವಿಚಾರಿಸಿ. ನಿಮ್ಮ bank account Aadhaar link check ಮಾಡಿ. ಬೆಳೆ ಹಾನಿ ವರದಿ ದಾಖಲೆ ಇದೆಯಾ ಅಂತ ಖಚಿತಪಡಿಸಿಕೊಳ್ಳಿ. ಭಯಪಡುವ ಅಗತ್ಯ ಇಲ್ಲ, ಹಣ ನಿಮ್ಮ ಹಕ್ಕು. ಸ್ನೇಹಿತರೆ, ಈ ವಿಚಾರದಲ್ಲಿ ಯಾರಿಗೂ ಹಣ ಕೊಡುವ ಅಗತ್ಯ ಇಲ್ಲ. ನಾವು ಮಾಡಿಸ್ಕೊಡ್ತೀವಿ, ಹಣ ಬೇಗ ಭರಿಸ್ತೇವೆ ಅಂತ ಹೇಳುವ ದಳ್ಳಾಳಿಗಳಿಗೆ ದೂರ ಇರಿ. ಸರ್ಕಾರದ ಹಣ ಸರ್ಕಾರದಿಂದಲೇ ನೇರವಾಗಿ ನಿಮ್ಮ ಖಾತೆಗೆ ಬರುತ್ತೆ. ರೈತ ಬಾಂಧವರೇ, ನಿಮ್ಮ ಶ್ರಮಕ್ಕೆ, ನಿಮ್ಮ ಬೆಳೆ ನಷ್ಟಕ್ಕೆ ಸರ್ಕಾರ ಪರಿಹಾರ ಕೊಡ್ತಿದೆ ಅನ್ನೋದು ಒಂದು ದೊಡ್ಡ ಸಹಾಯ. ಈ ಮಾಹಿತಿ ನಿಮಗೆ ಉಪಯೋಗವಾಗಿದ್ರೆ, ನಿಮ್ಮ ಊರಿನ ರೈತರಿಗೆ ಉಪಯೋಗವಾಗಿದ್ರೆ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಇನ್ನಷ್ಟು ರೈತರಿಗೆ ಉಪಯೋಗವಾಗುವ ಸರ್ಕಾರದ ಅಪ್ಡೇಟ್ಗಳಿಗಾಗಿ ಫಾಲೋ, ಸಬ್ಸ್ಕ್ರೈಬ್ ಮಾಡಿ. ನೀವು ಬೇಕಂದ್ರೆ.